ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮನುಷ್ಯನಿಗೆ ಹುಟ್ಟು ಆಕಸ್ಮಿಕ, ಸಾವು ಅನಿವಾರ್ಯ. ಒಂದಲ್ಲ ಒಂದು ದಿವಸ ಕಾಲದ ಸುಳಿಗೆ ನಾವು ತಲೆಯನ್ನು ಒಡ್ಡಲೇಬೇಕಾಗುತ್ತದೆ. ದಿವಸ 5:30 ಗಂಟೆಗೆ ಒಬ್ಬ ಪ್ರತಿಭಾವಂತ ಸಣ್ಣ ವಯಸ್ಸಿನ ಕಲಾವಿದ ಪ್ರವೀತ್ ಆಚಾರ್ಯ ಗುರುವಾಯನಕೆರೆ ಇವರು ರಸ್ತೆಯ ಅಪಘಾತದಲ್ಲಿ ಅರ್ಕುಳ ಸಮೀಪ ಮೃತಪಟ್ಟಿರುತ್ತಾರೆ. ನಮ್ಮ ಮೇಳದಲ್ಲೂ ಕಳೆದ ವರ್ಷ ಒಂದೆರಡು ವೇಷವನ್ನು ಮಾಡಿರ್ತಾರೆ. ಅವರಿಗೆ ನಾವು ಮಾಡಬೇಕಾದದ್ದಿಷ್ಟೇ, ಭಕ್ತಿಯಿಂದ ಅಗಲಿದ ಆ ಕಲಾವಿದನ ಆತ್ಮಕ್ಕೆ ಭಗವಂತನು ಚಿರಶಾಂತಿಯನ್ನು ಅನುಗ್ರಹಿಸಲಿ ಎಂಬುದಾಗಿ ನಾವೆಲ್ಲ ಒಂದು ನಿಮಿಷ ಎದ್ದು ನಿಂತು ಆ ಆತ್ಮಕ್ಕೆ ಶ್ರದ್ಧಾಂಜಲಿಯನ್ನು ಸಮರ್ಪಿಸೋಣ. ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜೈ ಹಿಂದ್. ಕಬ್ಬಿನ ರಸವನ್ನು ಹೀರುವಾಗ.